ನೋಡ್ಲಕತ್ತೀರಿ ಇವತ್ತು ಜಗತ್ತಿನಾಗ ಏನು ನಡೆದದ, ಬಾಂಗ್ಲಾದಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಾಗ್ಯದ, ಹಿಂದೂಗಳ ಸರ್ಕಾರಿ ನೌಕರದಾರ ಇದ್ದನ್ನು ಜಬರ್ದಸ್ತಿ ಮಾಡಿ ರಾಜೀನಾಮೆ ತಗೋತಾ ಇದ್ದಾರೆ ಮತಾಂಧರು. ಅಲ್ಲಿಯ ಹಿಂದೂಗಳನ್ನ ದೇವಸ್ಥಾನಗಳನ್ನ ಹೆಂಗೆ ಕೆಡವಲಾಕತ್ತಾರ ಈಗ ಜೀವಂತ ನೀವು ನೋಡ್ಲಕತ್ತೀರಿ. ಕಾಶ್ಮೀರ್ನಾಗ ಆದಾಗ ಕಾಶ್ಮೀರ ಫೈಲ್ ನೋಡದಂತ ಅಯೋಗ್ಯ ನನ್ನ ಮಕ್ಕಳು ಕಾಂಗ್ರೆಸ್ ಹೇಳ್ತಿದ್ರು, ಇದು ಬೋಗಸ್ ಐತೆ ಅಂತೇಳಿ. ಕೇರಳದಲ್ಲಿ ಲವ್ ಜಿಹಾದದಲ್ಲಿ ಆದಂಥ ಘಟನೆ ಬಗ್ಗೆ ಒಂದು ಸಿನಿಮಾ ಬಂದ್ರೆ ಏನ್ ಹೇಳ್ತಾ ಇದ್ರು, ಇದು ಬೋಗಸ್ ಐತೆ ಅಂತೇಳಿ. ಇವತ್ತು ಬಾಂಗ್ಲಾದಾಗ ಟಿವಿ ಅವ್ರು ನೋಡ್ಲಕತ್ತೀರಿಲ್ಲೋ, ವಾಟ್ಸಪ್ನಾಗ ನೋಡ್ಲಕತ್ತೀರಿಲ್ಲೋ, ಹಂಗೆ ಇವತ್ತು ನಮ್ಮ ದೇಶನಾಗೂ ಬರ್ತದ. ಕೇರಳದಲ್ಲಿ ಹಿಂದೂಗಳ ರಕ್ಷಣೆ ಇಲ್ಲ. ಅಲ್ಲಿ ಅಂತೂ ಅದು ಹೆಂಗೆ ಕೂತೈತೆ, ಅದು ಪಶ್ಚಿಮ ಬಂಗಾಳದಾಗ ದೆವ್ವ, ಅದು ರಾಕ್ಷಸ ಐತೆ, ಅದು ಹೆಂಗಸನು ಅಲ್ಲ, ಅದು ಸುಮ್ಮ ಸಾಬ್ರಾಗಿದ್ರೆ ಭಾಳ ಚಲೋ ಆಗ್ತೈತೆ. ಅಲ್ಲಿ ಹಿಂದೂಗಳ ಪರಿಸ್ಥಿತಿ ಏನದ, ಆತ್ಮಹತ್ಯೆ ಆಗ್ತೈತೆ ಒಬ್ಬ ಡಾಕ್ಟರ್ದು ವೈದ್ಯಕೀಯ ಕಾಲೇಜಿನಲ್ಲಿ, ಹಾಸ್ಪಿಟ್ಲಲ್ಲಿ. ಅದಕ್ಕೇನು ಖಬರಿಲ್ಲ. ಹೆಣ್ಣು ಮಗಳ ಅತ್ಯಾಚಾರ ಆಗಿ ಕೊಲೆ ಆದರೂ ಸಹ ಆ ಹೆಣ್ಣಾಗಿಯೂ ಸಹ ಖಬರಿಲ್ಲಾರಂತ ಸ್ವಾರ್ಥ ರಾಜಕಾರಣಿಗಳು ಈ ದೇಶದಲ್ಲಿ ಗಣಪತಿಯ ಮೆರವಣಿಗೆ ಮಾಡಬೇಕಾದ್ರೂ ಈ ನನಗೆ ಸಮಾಧಾನ ಇಲ್ಲ. ನಾಗಮಂಗಲದಲ್ಲಿ ಏನಾಗಿದೆ, ಇವ್ರ ಮಸೂತಿ ಮುಂದೆ ಕುಣಿಬಾರ್ದತ್ತ, ಬಾರಿಸಬಾರ್ದತ್ತ. ಹಂಗಾದ್ರೆ ಇಲ್ಲಿ ಯಾಕಂದ್ರು ಮಕ್ಕಳೇ, ನಿಮ್ದು ಕಾನೂನು ನಡಿಬೇಕಾದ್ರ. ಅವನಿದ್ದಲ್ಲ ಅವ ಗಾಂಧಿ, ಅವ ನೆಹರು ಗಾಂಧಿ ಕೂಡಿ ನಿಮ್ಗೊಂದು ಪಾಕಿಸ್ತಾನ ಮಾಡಿ ಕೊಟ್ಟಾರಲ್ಲ, ಹೋಗಿರಿ ಅಲ್ಲಿ ಹಂಗಾರ ಕುಣೀರಿ, ಡ್ಯಾನ್ಸರ್ ಹೊಡ್ರಿ, ನಮಾಜರ್ ಬಿಡ್ರಿ, ಡಬ್ಬರಿ ಬಿಡ್ರಿ. ಈ ದೇಶನಾಗ ನರೇಂದ್ರ ಮೋದಿಯವರು ಇರುತ್ತನ, ಯೋಗಿ ಆದಿತ್ಯನಾಥ್ ಇರುತ್ತನ, ನೀವು ಬಾಲ ಬಿಚ್ಚಂಗಿಲ್ಲ. ಇರ್ಬೇಕಾದ್ರೆ ಚಂದಾಗೆ ಇರ್ರಿ. ನಮ್ಗೆ ಹಂಗ ಬೇಕು ಹಿಂಗ ಬೇಕು, ನಾವು ಮಾಡಿದ್ದೆ ಅದು ಹಿಂದೂಸ್ತಾನ್ ನಮ್ಮದು, ನಮ್ಮ ಅಪ್ಪಂದು ನಿಮ್ಮ ಅಪ್ಪನೇ. ಯಾವಾಗ ಹುಟ್ಟ್ಯಾನ? 1400 ವರ್ಷದಿಂದ ಹುಟ್ಟ್ಯಾನ. ನಮ್ಮ ಧರ್ಮಕ್ಕ ಇಷ್ಟೇ ಇಶ್ವಾಗ ಹುಟ್ಟೈತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಅದಕ್ಕೇ ಸನಾತನ ಧರ್ಮ ಅಂತ ನಾವು. ನಮ್ದೇನಾರ ಇಸ್ವಿ ಐತೇನ್ರಪ್ಪ ಸನಾತನ ಹಿಂದೂ ಧರ್ಮಕ್ಕ? ಇಂಥ ದಿವಸ ಮೊಹಮ್ಮದ್ ಪೈಗಂಬರಂಗ ಯೇಸು ಕ್ರಿಸ್ತನಂಗ ಈ ಧರ್ಮ ಸ್ಥಾಪನೆ ಮಾಡಿದ್ರೆ ಯಾರಾದ್ರೂ ಸನಾತನ ಧರ್ಮದಾಗ ಹೇಳೋರು ಯಾರ್ರೆ ಈ ದೇಶನಾಗ ಹುಟ್ಟ್ಯಾರೇನ್ರಿ? ಸನಾತನ ಧರ್ಮಕ್ಕ ವಯಸ್ಸಿಲ್ಲ, ಸ್ಥಾಪಕರಿಲ್ಲ, ಸ್ವತಃ ದೇವರು ಶಿವನೇ ಈ ಒಂದು ಧರ್ಮವನ್ನು, ಸನಾತನ ಧರ್ಮವನ್ನು ಸೃಷ್ಟಿ ಮಾಡಿದಂತಹದ್ದು.